ಬಿಗ್ ಬಾಸ್ 11ನೇ ಸೀಸನ್ನ 16ನೇ ವಾರದಂದು ಯಾರು ಎಲಿಮಿನೇಟ್ ಆದರು? ಈ ವಾರ ಏನಾದರೂ ಡಬಲ್ ಎಲಿಮಿನೇಷನ್ ಇದೆಯಾ? ಶಾಕಿಂಗ್ ನ್ಯೂಸ್ ಏನಾದರೂ ಇದೆಯಾ ಬಿಗ್ ಬಾಸ್ ನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂತಹ ವೀಕ್ಷಕರಿಗೆ ಅನ್ನುವಂಥದ್ದು ನೋಡ್ಬೋದಾಗುತ್ತೆ. ಸೊ ಯಾರೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬಿಗ್ ಬಾಸ್ 11ರ ಸೀಸನ್ನ 16ನೇ ವಾರದಂದು ಯಾರು ಎಲಿಮಿನೇಷನ್ ಆದರು, ಎಷ್ಟು ಜನ ಎಲಿಮಿನೇಷನ್ ಆದರು, ಈ ವಾರದ ನಾವು ಡಬಲ್ ಎಲಿಮಿನೇಷನ್ ಇದೆಯಾ ಅನ್ನುವಂಥದ್ದನ್ನು ನೋಡಬೇಕಾಗುತ್ತೆ. ಇದಕ್ಕೆ ಕುರಿತಾಗಿರ್ತಕ್ಕಂಥ ಒಂದು ಬ್ರೇಕಿಂಗ್ ಅಪ್ಡೇಟ್ ಸಿಗ್ತಾ ಇದೆ. ಸೊ ಬಿಗ್ ಬಾಸ್ 11ರ ಸೀಸನ್ 11ನೇ ಸೀಸನ್ 16ನೇ ವಾರದಲ್ಲಿ ಯಾರು 5 ಜನ ಎಲಿಮಿನೇಟ್ ಆಗಿದ್ರು? ugrammanju ಇರ್ಬೋದು, gowthamijadhav ಇರ್ಬೋದು, ಅದ್ರ ಜೊತೆಗೆ bhavyagowda ಇರ್ಬೋದು, ಅದ್ರ ಜೊತೆ ಜೊತೆಗೆ dhanraj ಅವರು, ಧನ್ರಾಜ್ನ ಜೊತೆಗೆ ಇನ್ನೊಬ್ಬ rajat. ಟೋಟಲ್ 5 ಜನರಲ್ಲಿ ಯಾರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ, ಇಬ್ಬರು ಯಾರು ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂಥದ್ದು ತುಂಬ ತೀವ್ರ ಶಾಕಿಂಗ್ ಆಗಿರುವಂತಹ ಒಂದು ಇನ್ಫಾರ್ಮೇಷನ್ ಅಂತ ಹೇಳ್ಬೋದಾಗುತ್ತೆ. ಸೊ ಈ ಮುಖಾಂತರ ಅದರಲ್ಲೂ ಕೂಡ ಟಾಪ್ ಫೈನಲ್ ಲಿಸ್ಟಲ್ಲಿ hanumantha ಅವರು ಆಲ್ರೆಡಿ ಫೈನಲ್ಗೆ ಎಂಟ್ರಿ ಆಗಿದ್ದಾರೆ. ಜೊತೆಗೆ ಎರಡನೇವರಾಗಿ trivikram ಎಂಟ್ರಿ ಆಗಿದ್ದಾರೆ. ಇನ್ನು ಮೂರನೆಯವರಾಗಿ hanumantha ನ ಕ್ಯಾಪ್ಟನ್ hanumanthanಗೆ ಕೊಟ್ಟಿದ್ದಂತಹ ಅಧಿಕಾರದಿಂದ ಸೊ hanumantha ಅವರು ಥಿಂಕ್ ಮಾಡಿಬಿಟ್ಟು mokshithapai ಅವ್ರನ್ನ ಆಯ್ಕೆ ಮಾಡ್ತಾರೆ ಫೈನಲಿಸ್ಟ್ ಆಗಿ. ಸೊ ಎಲ್ಲರೂ ಕೂಡ ಅಂದ್ಕೊಂಡಿದ್ರು dhanraj ಅವ್ರನ್ನ, ಆತನ ಆಪ್ತ ಗೆಳೆಯ ಧನ್ರಾಜನ್ನು ಆಯ್ಕೆ ಮಾಡಿ ಫೈನಲಿಸ್ಟ್ಗೆ ಶಿಫ್ಟ್ ಮಾಡ್ಬೋದು ಅಂತ ಹೇಳಲಾಗ್ತಾ ಇತ್ತು. ಬಟ್ hanumantha ಅವರು ಥಿಂಕ್ ಮಾಡಿಬಿಟ್ಟು ಅವರು ಹಾರ್ಡ್ ವರ್ಕ್ ಮಾಡ್ತಾರೆ, ಅದ್ರ ಜೊತೆಗೆ ಏನೇ ಇದ್ರೂ ಡೈರೆಕ್ಟಾಗಿ ಮಾತಾಡ್ತಾರೆ ಅನ್ನುವಂಥ, ಕೆಲವು ಏನೋ ತಪ್ಪು ಇತ್ತು ಅಂದರೆ ತಿದ್ಕೊಂಡು ಹೋಗುವಂಥ ಒಂದು ಮನೋಭಾವ ಇದೆ ಅಂತೇಳಿ ಅವರನ್ನು ಸೆಲೆಕ್ಟ್ ಮಾಡ್ತಾರೆ hanumantha ಅವರು mokshithapai ಅವ್ರನ್ನ. ಈ ಮುಖಾಂತರ ಬಿಗ್ ಬಾಸ್ 11ರ ಟಾಪ್ 3 ಫೈನಲಿಸ್ಟ್ ಆಗಿ hanumanthu, trivikram and mokshithapai ಅವರಿದ್ದಾರೆ. ಇನ್ನಿರ್ತಕ್ಕಂಥ 5 ಜನ ನಾಮಿನೇಟ್ ಆಗಿರ್ತಾರೆ. ugrammanju ಇರ್ಬೋದು, bhavyagowda ಇರ್ಬೋದು, rajat ಇರ್ಬೋದು, ಜೊತೆಗೆ dhanraj and gowthamijadhav. ಈ 5 ಜನರ ಪೈಕಿ ಸೊ ಮೊಟ್ಟ ಮೊದಲನೇದಾಗಿ ಎಲಿಮಿನೇಟ್ ಆಗಿದ್ದಾರೆ gowthamijadhav ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಈ ವಾರ ಡಬಲ್ ಎಲಿಮಿನೇಷನ್ ಇರುವ ಕಾರಣ dhanraj ಅವರು ಕೂಡ ಎಲಿಮಿನೇಟ್ ಆಗಿದ್ದಾರೆ ಅನ್ನುವಂಥ ಒಂದು ಬ್ರೇಕಿಂಗ್ ಅಪ್ಡೇಟ್ ಸಿಗ್ತಾ ಇದೆ ಬಿಗ್ ಬಾಸ್ 11ರ ಸೀಸನ್ನ 16ನೇ ವಾರದಂದು. ಸೊ ಈ ಮುಖಾಂತರ dhanraj ಅಂಡ್ gowthamijadhav eliminate ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. gowthamijadhav ಅಂಡ್ dhanraj ಅವರು ಎಲಿಮಿನೇಟ್ ಆಗಿದ್ದಾರೆ. ಸೊ ಈ ಎಲಿಮಿನೇಷನ್ಗೆ ಸಂಬಂಧಪಟ್ಟಾಗೆ ನಿಮ್ಮ ಅಭಿಪ್ರಾಯ ಏನಾರು ಇತ್ತು ಅಂದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅದ್ರ ಜೊತೆಗೆ ಬಿಗ್ ಬಾಸ್ನ ವಿನ್ನರ್ ಯಾರಾಗಬೇಕು ಅಂತ ಹೇಳಿ ನಿಮಗೆ ಅನ್ಕೊಂಡಿದ್ರ ಅದ್ರ ಬಗ್ಗೆ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ, ಯಾರೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.